ನಮಸ್ಕಾರ. ಶುಕ್ಲಾಂಬರಧರಂ ವಿಷ್ಣುಂ ಶಶಿವರ್ಣಂ ಚತುರ್ಭುಜಂ ಪ್ರಸನ್ನವದನಂ ಧ್ಯಾಯೇತ್ ಸರ್ವವಿಘ್ನೋಪಶಾಂತಯೇ. ಓಂ ನಮಃ ಸೂರ್ಯಾಯ ಚಂದ್ರಾಯ ಮಂಗಳಾಯ ಬುಧಾಯ ಚ ಗುರುಶುಕ್ರಶನಿಭ್ಯಶ್ಚ ರಾಹವೇ ಕೇತವೇ ನಮಃ. ಭಕ್ತಿ ಆಡಿಯೋ ವಿಡಿಯೋ ಅರ್ಪಿಸುವ ಮಾಸ ಭವಿಷ್ಯ ಕಾರ್ಯಕ್ರಮಕ್ಕೆ ತಮಗೆಲ್ಲರಿಗೂ ಸ್ವಾಗತ. ಜೂನ್ ತಿಂಗಳ ಭವಿಷ್ಯ ಕಟಕ ರಾಶಿಯವರು, ಅಂದರೆ ಯಾರೆಲ್ಲ ಕಟಕ ರಾಶಿಯಲ್ಲಿ ಕರ್ಕಾಟಕ ರಾಶಿಯಲ್ಲಿ ಜನಿಸಿದ್ದೀರಾ ಅವರಿಗೆ ಜೂನ್ ತಿಂಗಳು ಯಾವ ರೀತಿ ಇದೆ ಅಂತ ನಾವು ಗಮನ ಹರಿಸೋದಾದರೆ, ಗುರುವು 11ರಲ್ಲಿ ಸಂಚಾರ ಮಾಡೋದ್ರಿಂದ ಮೊದಲ 15 ದಿನಗಳು ನಿಮಗೆ ಉತ್ತಮವಾಗಿರುತ್ತೆ. ಸ್ಥಾನ ಲಾಭ, ದ್ರವ್ಯ ಪ್ರಾಪ್ತಿ, ಕೀರ್ತಿ, ವೈಭವ ಜೀವನ ಈ ರೀತಿಯಾದಂಥ ಶುಭ ಫಲಗಳನ್ನು ರವಿಯಿಂದ ಪಡೆದುಕೊಳ್ತೀರ. ಆದರೆ 15ರ ನಂತರ 12ರಲ್ಲಿ ಸಂಚಾರ ಮಾಡೋದ್ರಿಂದ ಕೆಲವೊಂದು ವಿಘ್ನಗಳು ಉಂಟಾಗುತ್ತೆ. ವೃಥಾ ಸಂಚಾರಗಳ ಬಗ್ಗೆ ನೀವು ಮಾಡಿ ಸ್ವಲ್ಪ ಧನವ್ಯಯ ಮಾಡಿಕೊಳ್ಳುವಂಥ ಅನಾನುಕೂಲಗಳು ಏರ್ಪಡಬಹುದು, ಎಚ್ಚರಿಕೆಯಿಂದ ಇರಿ. ಹಾಗೆ 10ರಲ್ಲಿ ಕುಜ ಸಂಚಾರ ಮಾಡ್ತಾ ಇರೋದ್ರಿಂದ ಇದು ಅಷ್ಟೇ ಕಾರ್ಯಗಳಲ್ಲಿ ವಿಘ್ನ ಅಂತ ಹೇಳ್ತೇವೆ. ಆದರೂ ಭೂಮಿಗೆ ಸಂಬಂಧಿಸಿದ ಕಾರ್ಯಗಳು ನಿಮಗೆ ಅನುಕೂಲಕರವಾಗಿ ಪರಿಣಮಿಸುತ್ತೆ. ಇನ್ನು 11ರಲ್ಲಿ ಶುಕ್ರ ಮತ್ತು 12ರಲ್ಲಿ ಸಂಚಾರ ಮಾಡೋದ್ರಿಂದ ಧನಲಾಭ ಉಂಟಾಗುತ್ತೆ. ಹಾಗೆ ಅಲಂಕಾರ ಪ್ರಾಪ್ತಿ, ವಾಹನ ಲಾಭಗಳು, ಸುಗಂಧ ದ್ರವ್ಯ ಪ್ರಾಪ್ತಿ, ಈ ರೀತಿಯಾದಂಥ ಶುಭದಾಯಕವಾದಂಥ ಫಲಗಳನ್ನು ನೀವು ಇಡೀ ತಿಂಗಳು ಅನುಭವಿಸೋದಕ್ಕೆ ಸಾಧ್ಯ ಇದೆ ಶುಕ್ರನಿಂದ. ಇನ್ನು ಬುಧಗ್ರಹವು 11ರಲ್ಲಿ ಲಾಭಸ್ಥಾನದಲ್ಲಿ ಸಂಚಾರ ಮಾಡ್ತಾ ನಿಮಗೆ ಸರ್ವಸುಖ, ಪುತ್ರ ಕಳತ್ರಾದಿ ಲಾಭ ಅಂತ ಹೇಳ್ತೀವಿ. ಅಂದರೆ ನಿಮಗೆ ಮಕ್ಕಳು, ಯಾರಿಗೆ ಮಕ್ಕಳಿಲ್ಲ ಮಕ್ಕಳು ಪಡೆಯುವಂಥ ಅವಕಾಶಗಳಿರುತ್ತೆ. ಹಾಗೆ ವಿದ್ಯಾರ್ಥಿಗಳಿಗೆ ಅನುಕೂಲಕರವಾದಂಥ ಮಾಸ ಅಂತಲೇ ಹೇಳ್ಬೋದು. ಅದೇ ರೀತಿ ಈಗ 11ರಲ್ಲಿ ಗುರು ಸಂಚಾರ ಮಾಡ್ತಾ ಇದೆ, ಅಂದರೆ ಗುರುಬಲ ಬಂದಿದೆ ನಿಮಗೆ. ಆದ್ದರಿಂದ ಸರ್ವ ಕಾರ್ಯಗಳಲ್ಲೂ ನೀವು ಯಶಸ್ಸನ್ನು ಪಡಿತೀರಾ, ಸ್ಥಾನ ಲಾಭ ಉಂಟಾಗುತ್ತೆ, ಧನಲಾಭಗಳು ಉಂಟಾಗುತ್ತೆ ಅಂತೇಳಿ. ಇನ್ನು ಅಷ್ಟಮ ಚಂದ್ರ, ಅಷ್ಟಮ ಶನಿ ಸಂಚಾರದಲ್ಲಿರೋದ್ರಿಂದ ಯಾರೆಲ್ಲ ಕಟಕ ರಾಶಿಯಲ್ಲಿ ಹುಟ್ಟಿದ್ದೀರಾ, ಅಷ್ಟಮ ಶನಿ ಇನ್ನೂ ಒಂದು ವರ್ಷಗಳ ಕಾಲ ಸುಮಾರು ಇರುತ್ತೆ. ಆದ್ದರಿಂದ ಅಷ್ಟಮ ಶನಿ ಸಂಚಾರ ಕಾಲದಲ್ಲಿ ಸ್ವಲ್ಪ ಮಾನಸಿಕ ಚಿಂತನೆಗಳು, ಹಣಕಾಸಿನ ಏರಿಳಿತಗಳು ಹೆಚ್ಚಾಗಿರುತ್ತೆ. ಇನ್ನು 9ರಲ್ಲಿ ರಾಹು ಸಂಚಾರ ಮಾಡ್ತಾ ಇದೆ. ತಂದೆಯ ಆರೋಗ್ಯದಲ್ಲಿ ಏರುಪೇರು ಉಂಟಾಗಬಹುದು, ಸ್ವಲ್ಪ ಎಚ್ಚರಿಕೆಯನ್ನು ವಹಿಸಿ. 3ರಲ್ಲಿ ಕೇತು ಸಂಚಾರ ಲಾಭವೃದ್ಧಿ ಅಂತ ಹೇಳ್ತೀವಿ. ಅಂದರೆ ವಿಘ್ನಗಳಿಂದ ಹೊರಗಡೆ ಬಂದು ಹೆಚ್ಚಿನ ಲಾಭ ಪಡೆದುಕೊಳ್ಳೋದಕ್ಕೆ ಅವಕಾಶಗಳಿದ್ದಾವೆ ಅಂತೇಳಿ. ಅಂದರೆ ಏನು 11ರಲ್ಲಿ ಗುರು ಏನು ಸಂಚಾರ ಮಾಡ್ತಾ ಇದೆ ಅದರಲ್ಲಿ ಧನಲಾಭ ಅಂತ ಹೇಳ್ತಾ ಇದ್ದೀವಿ. ಅದರಲ್ಲೂ ನಿಮಗೆ ಯಾರೆಲ್ಲ ಪುನರ್ವಸು ನಕ್ಷತ್ರ 4ನೇ ಪಾದದಲ್ಲಿ ಜನಿಸಿದ್ದೀರಾ, ಮೊದಲ 14 ದಿನಗಳು ಹೆಚ್ಚಿನ ಒಂದು ಫಲಿತಾಂಶವನ್ನು ನೋಡ್ಬೋದು. ಅದೇ ಪುಷ್ಯ ನಕ್ಷತ್ರದಲ್ಲಿ ಜನಿಸಿರುವಂಥವ್ರಿಗೆ 14ರಿಂದ 30 ಚೆನ್ನಾಗಿದ್ದರೆ, ಆಶ್ಲೇಷ ನಕ್ಷತ್ರದವರಿಗೆ ಮೊದಲ 14 ದಿನಗಳು ಶುಭದಾಯಕವಾಗಿರುತ್ತೆ. ಹಾಗೆ ಅಷ್ಟಮ ಶನಿಯ ಒಂದು ಅನಾನುಕೂಲಗಳನ್ನು ನೋಡೋದಾದರೆ ಪುಷ್ಯ ಮತ್ತು ಆರಿದ್ರಾದವರಿಗೆ ಅಷ್ಟೊಂದು ಅನಾನುಕೂಲಗಳು ಉಂಟಾಗೋದಿಲ್ಲ. ಆದರೆ ಪುನರ್ವಸು ನಕ್ಷತ್ರದವರು ಸ್ವಲ್ಪ ಎಚ್ಚರಿಕೆಯನ್ನು ವಹಿಸಬೇಕಾಗತ್ತೆ. ಹಾಗೆ ರಾಹುವಿನಿಂದಲೂ ಅಷ್ಟೇ ಪುಷ್ಯ ನಕ್ಷತ್ರದವರಿಗೆ ಅನುಕೂಲ ಇದೆ. ಹಾಗೆ ಕೇತು ಗ್ರಹದಿಂದ ಹೆಚ್ಚಿನ ಅನುಕೂಲ ಪುಷ್ಯ ನಕ್ಷತ್ರದವರಿಗೆ ಆಗ್ತಾಯಿದೆ. ಅಂದರೆ ಯಾರೆಲ್ಲ ಈ ಕಟಕ ರಾಶಿಯಲ್ಲಿ ಜನಿಸಿದ್ದೀರಾ, ಇದು ಗೋಚಾರ ಫಲ ಮಾತ್ರ ಆಗಿರುತ್ತೆ. ಇನ್ನೂ ಹೆಚ್ಚಿನ ಫಲಗಳನ್ನು ನೀವು ತಿಳ್ಕೊಳ್ಬೇಕು, ಹೆಚ್ಚಿನ ನಿಖರತೆಯ ಫಲಗಳನ್ನು ತಿಳ್ಕೊಳ್ಬೇಕು ಅಂದಾಗ ನಿಮ್ಮ ನಿಮ್ಮ ಜಾತಕ ಅಂದರೆ ನೀವು ಹುಟ್ಟಿದ ದಿನಾಂಕ, ಸಮಯದ ಆಧಾರದಿಂದ ನಿಮ್ಮ ಜಾತಕದ ಪ್ರಕಾರ ಗ್ರಹಗಳ ಸ್ಥಿತಿ ಮತ್ತು ಪ್ರಸ್ತುತ ಈಗ ಯಾವ ದಶೆ ಯಾವ ಭುಕ್ತಿ ನಡೀತಾ ಇದೆ ಅನ್ನೋದ್ರ ಮೇಲೆ ಅದು ನಿರ್ಧಾರ ಮಾಡಬೇಕಾಗುತ್ತೆ. ಆದ್ದರಿಂದ ಭಕ್ತಿ ಆಡಿಯೋ ವಿಡಿಯೋ ಸಂಸ್ಥೆ ನಿಮಗೆ ಇದಕ್ಕಾಗಿ ಒಂದು ಉತ್ತಮವಾದಂಥ ಅವಕಾಶವನ್ನು ಕಲ್ಪಿಸಿಕೊಡ್ತಾ ಇದೆ. ಯಾರೆಲ್ಲ ಕಟಕ ರಾಶಿಯಲ್ಲಿ ಜನಿಸಿದ್ದೀರಾ, ತಮ್ಮ ತಮ್ಮ ಡೇಟು, ಸಮಯ ಮತ್ತು ಸ್ಥಳಗಳನ್ನು ಜೊತೆಗೆ ನಿಮ್ಮ ಸಮಸ್ಯೆಯೊಂದಿಗೆ ನಮ್ಮ ವಾಟ್ಸಪ್ಗೆ ಕಳಿಸ್ಕೊಡಿ. ಅದರಲ್ಲಿ ಆಯ್ದ 3 ಜಾತಕಗಳಿಗೆ ನಮ್ಮ ಮುಂದಿನ ಕಾರ್ಯಕ್ರಮದಲ್ಲಿ ಸಲಹೆ ಮತ್ತು ಪರಿಹಾರಗಳನ್ನು ಸಹ ಸೂಚಿಸಲಾಗುವುದು. ಹಾಗೆ ಕಟಕ ರಾಶಿಯಲ್ಲಿ ಜನಿಸಿರುವಂಥವ್ರಿಗೆ ಈಗ ಗುರುಬಲ 11ರಲ್ಲಿ ಬಂದಿರೋದ್ರಿಂದ, ರವಿಬಲ 15ರ ತಾರೀಕಿನವರೆಗೂ ಉತ್ತಮವಾಗಿರೋದ್ರಿಂದ ಅತ್ಯುತ್ತಮವಾದಂಥ ಮಾಸ ಅಂತಲೇ ಹೇಳ್ಬೋದು. ನಿಮ್ಮ ಉದ್ಯೋಗ ವ್ಯವಹಾರಗಳಲ್ಲಿ ಹೆಚ್ಚಿನ ಒಂದು ಪ್ರಗತಿಯನ್ನು ಕಾಣ್ತೀರಾ. ಯಾವುದಾದ್ರೂ ನಿಮಗೆ ಪ್ರಮೋಷನ್ಸ್ ಡ್ಯೂ ಇದ್ದರೆ ಈಗ ಸಿಗುವಂಥ ಅವಕಾಶಗಳಿದ್ದಾವೆ. ಹಾಗೆ ವಿವಾಹಾದಿ ಒಂದು ಮಂಗಳ ಕಾರ್ಯಗಳು, ವಿವಾಹ ಪ್ರಾಪ್ತಿ ಇರ್ಬೋದು ಅಥವಾ ಸಂತಾನ ಪ್ರಾಪ್ತಿ, ವಾಹನ ಪ್ರಾಪ್ತಿ, ಈ ರೀತಿ ಮಂಗಳ ಕಾರ್ಯಗಳು ನಡೆಯುವಂಥ ಒಂದು ತಿಂಗಳು ನಿಮಗೆ ಅತ್ಯುತ್ತಮ. ಯಾಕಂದರೆ ಗುರುಬಲ ಬಂದಿದೆ ಈಗ ನಿಮಗೆ, ಹೆಚ್ಚಿನ ಅನುಕೂಲಗಳನ್ನು ಪಡೆದುಕೊಳ್ಳಿ. ಅಂದರೆ ಯಾರೆಲ್ಲ ವಿವಾಹ ಆಗಿಲ್ಲ ಅವರಿಗೆ ವಿವಾಹ ಆಗುವಂಥ ಸಮಯ ಒದಗಿ ಬಂದಿದೆ ಅಂಥೇಳಿ. ಹಾಗೆ ಕೋರ್ಟು ಕಚೇರಿ ವ್ಯವಹಾರಗಳಲ್ಲಿಯೂ ಸಹ ನಿಮಗೆ ಮೊದಲ 15ನೇ ತಾರೀಕಿನವರೆಗೂ ಅನುಕೂಲಕರವಾದಂಥ ದಿನಗಳು. ಆ ದಿನಗಳಲ್ಲಿ ನೀವು ಪ್ರಯತ್ನ ಪಟ್ಟರೆ ಹೆಚ್ಚಿನ ಲಾಭವನ್ನು ಪಡೆದುಕೊಳ್ಳೋದಕ್ಕೆ ಅನುಕೂಲ ಆಗುತ್ತೆ. ಹಾಗೆ ಕಟಕ ರಾಶಿಯವರಿಗೆ ಉತ್ತಮವಾದಂಥ ದಿನಗಳನ್ನು ನಾವು ಗಮನಿಸೋದಾದರೆ, ಅಂದರೆ ಶುಭ ದಿನಗಳು, ತಾರಾಬಲ ಮತ್ತು ಚಂದ್ರಬಲಯುಕ್ತವಾದಂಥ ದಿನಗಳು ಅಂದರೆ ಪುನರ್ವಸು ನಕ್ಷತ್ರದವರಿಗೆ 3 ಮತ್ತು 24, ಪುಷ್ಯ ನಕ್ಷತ್ರದವರಿಗೆ 16 ಮತ್ತು 23, ಆಶ್ಲೇಷ ನಕ್ಷತ್ರದವರಿಗೆ 3 ಮತ್ತು 24ನೇ ದಿನಾಂಕಗಳು ಶುಭದಾಯಕವಾಗಿದ್ದರೆ, ಕಟಕ ರಾಶಿಯಲ್ಲಿ ಜನಿಸಿದಂಥವರಿಗೆ ಈ ತಿಂಗಳ 26 ಮತ್ತು 27 ಚಂದ್ರಾಷ್ಟಮದ ದಿನಗಳು, ಅನುಕೂಲಕರ ಇರೋದಿಲ್ಲ, ಅಶುಭ ದಿನಗಳು ಅಂತ ಹೇಳ್ತೀವಿ. ಸ್ವಲ್ಪ ಎಚ್ಚರಿಕೆಯಿಂದ ಇರಬೇಕಾಗತ್ತೆ. ಹಾಗೆ ಇನ್ನು ಪರಿಹಾರಗಳ ಕಡೆ ನಾವು ಗಮನಿಸೋದಾದರೆ ಒಂದು ಎಳ್ಳೆಣ್ಣೆ ಅಭಿಷೇಕವನ್ನು ಮಾಡಿಸ್ಕೊಳ್ಳಿ. ಶನಿ ಮಹಾತ್ಮರಿಗೆ ಅಷ್ಟಮ ಶನಿ ನಡೀತಾ ಇರೋದ್ರಿಂದ ಒಂದು ಶನಿವಾರ ಎಳ್ಳೆಣ್ಣೆ ಅಭಿಷೇಕ ಮಾಡಿಸ್ಕೊಳ್ಳೋದು ಭಾಳ ಅನುಕೂಲಕರವಾದಂಥ ಒಂದು ತೊಂದರೆಗಳಿಂದ ಈಚೆ ಬರಲಿಕ್ಕೆ ನಿಮಗೆ ಸಾಧ್ಯ ಆಗುತ್ತೆ. ಜೊತೆಗೆ ಒಂದು ನವಗ್ರಹ ಅಭಿಷೇಕ ಒಂದು ಭಾನುವಾರ ಯಾವುದಾದ್ರೂ ನವಗ್ರಹ ದೇವಸ್ಥಾನದಲ್ಲಿ ಮಾಡಿಸ್ಕೊಳ್ಳಿ. ಜೊತೆಗೆ ಕಟಕ ರಾಶಿಯ ಅಧಿಪತಿಯಾದಂಥ ಒಂದು ಚಂದ್ರನ ಒಂದು ಮಂತ್ರ ಓಂ ಸೋಂ ಸೋಮಾಯ ನಮಃ, ಈ ಮಂತ್ರವನ್ನು ಪ್ರತಿದಿನ 108 ಬಾರಿ ಜಪಿಸ್ತಾ ಬನ್ನಿ. ಇನ್ನೂ ಹೆಚ್ಚಿನ ಅನುಕೂಲವನ್ನು ಪಡೆದುಕೊಳ್ಳೋದಕ್ಕೆ ಅನುಕೂಲ ಆಗುತ್ತೆ. ಒಟ್ಟಾರೆ ಕಟಕ ರಾಶಿಯವರಿಗೆ 70% ರಿಂದ 80% ಶುಭದಾಯಕವಾಗಿದೆ. ಎಲ್ಲರಿಗೂ ಶುಭವಾಗಲಿ. ನಮಸ್ಕಾರ.